ಬೆಳಗಾವಿ ಬೀಮ್ಸ್ನಲ್ಲಿ ಏನೇನು ನಡೀತಾ ಇದೆ? ಅಶೋಕ್ ಕುಮಾರ್ ಶೆಟ್ಟಿ ಅವರು ಏನು ಮಾಡ್ತಾ ಇದ್ದಾರೆ ನೀವು? ಮ್ಯಾನ್ ಪವರ್ ಪ್ರಕರಣದಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೆದ ಹೋಗ್ತಾ ಇದೆ, ತಮಗೆಲ್ಲ ಗೊತ್ತಿದೆ. ಮಾತ್ರ ಕಾಣದ ಕೈವಾಡ ಯಾರದು? ನಿಮ್ದಿದೆಯಾ? ಕೇಳಬೇಕಾಗ್ತದೆ. ಯಾಕಂದ್ರೆ ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ? ಎರಡ್ ಸಾವಿರ ಹತ್ತೊಂಬತ್ತರಿಂದ ಎರಡ್ ಸಾವಿರ ಇಪ್ಪತ್ತೈದರವರೆಗೆ ನೀವು ರಾಮ್ ಕಂಪ್ಯೂಟರ್ಸ್ ಅವ್ರಿಗೆ ಯಾಕೆ ನೀವು ಟೆಂಡರ್ ಪಾಸ್ ಮಾಡ್ತಾ ಇದ್ರಿ? ಒಳ ಹೊಂದಾಣಿಕೆ ಮಾಡಿಕೊಂಡು ಈತರು ಅರ್ಜಿ ಹಾಕಿದ್ರು ಕೂಡ ಅವರನ್ನ ಯಾಕೆ ನೀವು ದೂರ ತಳ್ತಾ ಇದ್ರಿ? ಅದು ಬೇಕಲ್ಲ. ಮುಂದಿನ ಎಪಿಸೋಡಲ್ಲಿ ಸಮಗ್ರವಾದಂಥ ವರದಿಯನ್ನು, ಇನ್ನೂ ಅನೇಕ ವರದಿಗಳಿವೆ, ನಿಮ್ಮ ಬಗ್ಗೆ ಬಹಳ ಆಪಾದನೆಗಳಿವೆ. ಆ ಆಪಾದನೆಗಳಿಗೆ ಉತ್ತರ ಕೊಡೋರು ಯಾರು? ನೀವೇ ಕೊಡಬೇಕು. ಸರ್ಕಾರಕ್ಕಿಂತ ನೀವು ಶ್ರೇಷ್ಠ. ಮಂತ್ರಿಗಳಿಲ್ಲಿ ಬರೋದಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಬರೋದಿಲ್ಲ, ನಂತರ ಉಸ್ತುವಾರಿ ಸಚಿವರು ಇಲ್ಲಿ ಬರೋದಿಲ್ಲ. ಹಾಗಾದ್ರೆ ಅವರಿಗೂ ಕೂಡ ನೀವೇನಾದರೂ ಹಪ್ತ ಏನಾದರೂ ಕೊಡ್ತಾ ಇದ್ದೀರಾ ಕೇಳಬೇಕಾಗ್ತದೆ. ಯಾಕಂದ್ರೆ ರಾಮ್ ಕಂಪ್ಯೂಟರ್ಸ್ಗೆ ಯಾಕೆ ನೀವು ಟೆಂಡರ್ ನಾ ಮರು ಟೆಂಡರ್ ಕೊಡಬೇಕು? ಹನ್ನೊಂದು ತಿಂಗಳಲ್ಲಿ ಟೆಂಡರ್ ಬದಲಾಗಬೇಕು. ಈಗಾಗಲೇ ಟೆಂಡರ್ ಹಾಕಿದವರು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ಲಿಬ್ರಾ ಮ್ಯಾನ್ ಪವರ್ಸ್ ಬೆಳಗಾವಿ ಅವ್ರು ಅರ್ಜಿ ಹಾಕಿದ್ರು, ಶಾರ್ಪ್ ಮ್ಯಾನ್ ಪವರ್ ಬೆಂಗಳೂರು ಅವ್ರ ಅರ್ಜಿ ಹಾಕಿದ್ರು. ಅವ್ರ ಅರ್ಜಿ ಏನಾಯ್ತು? ಅವ್ರಿಗೆ ಯಾಕೆ ಕೊಡ್ಲಿಲ್ಲ? ಅವರು ಎಕ್ಸ್ಪರ್ಟ, ಇವ್ರನ್ನೇ ಯಾಕೆ ಪದೇ ಪದೇ? ನಂತರ ನಿಮ್ಮ ಹೆಂಡತಿ ಅದೇನು ವರ್ಕರ್ ಇದ್ದಾರೆ, ಒಂದು ಸಾವಿರ ರೂಪಾಯಿ ಎಲ್ ಐ ಸಿ ಹೊರ ಗುತ್ತಿಗೆ ಮೇ ಆಧಾರ ಏನು ಸೇವೆ ಸಲ್ಲಿಸ್ತಾರೆ ಅವ್ರಿಗೆ ಹೊರ ಗುತ್ತಿಗೆ ಒಂದು ಸಾವಿರ ಎಲ್ ಐ ಸಿ ಯಾಕೆ ಮಾಡಿಸ್ತಾ ಇದ್ರಿ? ನಿಮ್ಮ ಹೆಂಡತಿ ಹೆಸರಿನಲ್ಲಿ ಎಲ್ ಐ ಸಿ ನಡೆದಿದೆ. ನಂತರ ನೌಕರಿಂದ ನೀವು ನೌಕರನ್ನು ದುಡ್ಡು ಪಡಿತಿದ್ದೀರ ಅಂತ ಆರೋಪನೂ ಇದೆ. ಆ ಆರೋಪಕ್ಕೆ ಯಾರು ಸಿದ್ಧಪಡಿಸೋರು? ಆಗಸ್ಟ್ ಎರಡ್ ಸಾವಿರ ಆಗಸ್ಟ್ ಇಪ್ಪತ್ತು ಎರಡ್ ಸಾವಿರ ಇಪ್ಪತ್ತೆರಡರಿಂದ ಅಧಿಕಾರವನ್ನ ನೀವು ಸ್ವೀಕಾರ ಮಾಡಿದ್ರೆ ಎಷ್ಟು ವರ್ಷ ಆತು? ಮೂರು ವರ್ಷ ಆತು. ಮೂರು ವರ್ಷದಿಂದ ರಾಮ್ ಕಂಪ್ಯೂಟರ್ಸ್ಗೆ ಯಾಕೆ ಎಲಿಜಿಬಲ್ ಮೂರು ಜನ ಇದ್ರು ಕೂಡ ಅವ್ರು ಯಾಕೆ ನೀವು ಕೊಟ್ಟಿಲ್ಲ? ಇದು ಪ್ರಥಮ ವರದಿ ಇದು. ಇದಾದ ನಂತರ ಪ್ರಕರಣಗಳ ಮೇಲೆ ಪ್ರಕರಣ ಹೊರಗೆ ಬರ್ತವೆ. ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲರಿಗೂ ಒಂದೇ. ಆದ್ರೆ ಒಳ ಹೊಂದಾಣಿಕೆ ಮಾಡಿಕೊಂಡು ಅವರಿಗೆ ಸಿಗುವಂತ ಒಂದು ವ್ಯವಸ್ಥೆ ಕಾನೂನಿನ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಕಾನೂನು ಬಿಟ್ಟಲ್ಲ, ಕಾನೂನು ಅಡಿಯಲ್ಲಿ. ಯಾಕಂದ್ರೆ ಯಾರಾದರೂ ಬಂದ ಕೇಳಿದ್ರೆ, ನೋಡಿ ಸರ್ ಹಿಂಗೆ ಟೆಂಡರ್ ಹಾಕಿದ್ರು, ಹಿಂಗಿತ್ತು, ಇವ್ರು ಕಡಿಮೆ ಹಾಕಿದ್ರು, ಇವ್ರು ಹೆಚ್ಚು ಹಾಕಿದ್ರು, ಎಲ್ಲ ನೀವೇ. ಸರ್ಕಾರ ಏನು ತನಿಖೆ ಮಾಡಿಕೊಂಡು ನೀವು ಸಿಕ್ಕೋದು ಹಾಕಿಕೊಳ್ಳೋದಿಲ್ಲ. ಇಲ್ಲಿ ಎಲ್ಲರೂ ಹಾಗೆ ಆಗಿದ್ದಾರೆ. ನಂತರ K T T P act ಪ್ರಕಾರ ಎಲ್ಲರೂ ಭಾಗಿಯಾಗಬೇಕಂತಿದೆ. ನೀವು ಎಷ್ಟು ಜನರ ಭಾಗಿಯಾಗಿ ತೆಗೆದುಕೊಂಡ್ರಿ?
ಈ ಮೂರು ವರ್ಷದಿಂದ ನೀವು ಕಿಂಗ್ ಆಫ್ ಕಿಂಗ್ ಹೆಂಗೆ? ಶಾಸಕರು ಮೌನ, ರಾಜು ಶೇಟ್ ಅವರು ನೀವು ಹೋಗಿ ಭೇಟಿ ಕೊಡ್ಬೇಕು, ಕೇಳಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿಂದ ಹಾದು ಹೋಗ್ತಾರೆ. ಉಸ್ತುವಾರಿ ಸಚಿವರೇ, ಬೀಮ್ಸ ಹದಗೆಡ್ಲಿಕ್ಕೆ, ಅಲ್ಲಿ ಆಡಳಿತ ವ್ಯವಸ್ಥೆ ಹದಗೆಡ್ಲಿಕ್ಕೆ ಕಾರಣ ಯಾರು? ಅಶೋಕ್ ಕುಮಾರ್ ಶೆಟ್ಟಿ, ಡೈರೆಕ್ಟರ್ ಬೀಮ್ಸ್ ನಿರ್ದೇಶಕರು. ಇವ್ರ ಮೇಲೆ ಕ್ರಮ ಆಗಬೇಕು. ಬೇರೆ ಕಡೆ ವರ್ಗ ಮಾಡಿ, ಬೇರೆ ಕಡೆ ವರ್ಗ ಮಾಡಿದ್ರೆ ಏನು ತೊಂದರೆ ಇದೆ? ಈಗಾಗಲೇ ಏನು ಪಿ ಡಬ್ಲ್ಯೂ ಸೆಕ್ರೆಟರಿ, ಹಾಲಿ ಪಿ ಡಬ್ಲ್ಯೂ ಸೆಕ್ರೆಟರಿ ಇದ್ದಾರೆ ಅಮ್ಲಾ ಬಿಸ್ವಾಸ್ ಅವರು. ಅವಾಗ ಡಿವಿಷನಲ್ ಕಮಿಷನರ್ ಇದ್ದಾಗ ಸಹಿತ ಎರಡ್ ಸಾವಿರ ಇಪ್ಪತ್ತೊಂದು ಎರಡ್ ಸಾವಿರ ಇಪ್ಪತ್ತ ಎರಡರಲ್ಲಿ ಇದು ಅವಾಗ ಕೂಡ ಇವ್ರ ಮೇಲೆ ಹರಿ ಹರಿದಿದ್ರು. ಅದು ಕೂಡ ಏನು ಮಾಡುವಂತಿಲ್ಲ ಅಂದ್ರೆ ಹೆಂಗೆ? ಪಿ ಡಬ್ಲ್ಯೂ ಡಿ ಹಾಲಿ ಸೆಕ್ರೆಟರಿ ಅಮ್ಲಾ ಅವರು, ಅಮ್ಲಾ ಬಿಸ್ವಾಸ್ ಅವರು, ಅವ್ರ ಮಾತು ಕೇಳಿಲ್ಲ ಅಂತಂದ್ರೆ ಮತ್ತೆ ಯಾರ ಮಾತು ಕೇಳೋರು ನೀವು? ಏನಾದ್ರು ಸೆಟಲ್ಮೆಂಟ್ ಮಾಡ್ತಾ ಇದ್ದೀರಾ ಮಂತ್ರಿಗಳ ಜೊತೆ? ಕೊಡ್ತಕ್ಕಂಥ ವ್ಯವಹಾರ ಇದೆಯಾ? ಹೊಸ ಕಟ್ಟಡದಲ್ಲಿ ಎಷ್ಟು ಅವ್ಯವಹಾರ ಆಯ್ತು, ಅದನ್ನು ತೆಗೆಯೋರು ಯಾರು? ಒಂದೊಂದಾಗಿ ಹೊರಗೆ ತೆಗಿತೇವೆ. ಇದು ಮೊದಲನೇ ಎಪಿಸೋಡ್, ಇದು ಎರಡನೇ ಎಪಿಸೋಡ್ ಬರ್ತದೆ, ಮೂರನೇ ಎಪಿಸೋಡ್ ಬರ್ತದೆ, ನಾಲ್ಕನೇ ಎಪಿಸೋಡ್ ಬರ್ತದೆ. ಅದಕ್ಕೆ ಇದನ್ನೆಲ್ಲ ಸರ್ಕಾರದ ತನಿಖೆ ಆಗ್ಬೇಕು, ಸಿ ಬಿ ಐ ತನಿಖೆ ಆಗ್ಬೇಕು, ಸಿ ಒ ಡಿ ತನಿಖೆ ಆಗ್ಬೇಕು. ಇಲ್ಲಿ ಕಳಪೆ ಮಟ್ಟದ ಸಿಲಿಂಡರ್ ಯಾರು ಪೂರೈಕೆ ಮಾಡ್ತಾ ಇದ್ರೆ ಅದಾಗಬೇಕು. ಅಲ್ಲಿ ಏಜೆನ್ಸಿ ಇದೆ, ಅದು ಒಂದೊಂದಾಗಿ ಹೇಳ್ಕೊತ ಹೋಗ್ತೇವೆ. ಈಗ ಒಂದಾತು, ಇನ್ನೊಂದು, ಮತ್ತೊಂದು, ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು. ಇದು ರಾಮಾಯಣ ಮಹಾಭಾರತ ಅಂತಿದೆ ಇಲ್ಲಿ ವರ್ಷ ವ್ಯವಸ್ಥೆ. ಕೊರೋನಾ ಪೀರಿಯಡ್ದಲ್ಲಿ ಏನೋ ಒಳ್ಳೇದು ಮಾಡಿದ್ರಿ, ತದನಂತರ ಔಷಧ ಅಲ್ಲಿ ಕೊರತೆ ಇದೆ, ಎಲ್ಲ ನೀವು ನೋಡ್ಕೋಬೇಕಲ್ಲ. ಆದ್ರೆ ಈಗ ಸದ್ಯಕ್ಕೆ ಈ ಎಪಿಸೋಡ್ದಲ್ಲಿ ಮ್ಯಾನ್ ಪವರ್ ಏನು ಒಂದು ಪ್ರಕರಣ ನಡೆದೋಗಿದೆ ಟೆಂಡರ್ ಪ್ರಕರಣದಲ್ಲಿ, ಅದನ್ನ ತಮ್ಮ ಮುಂದೆ ಇಟ್ಟಿದೆ. ಸಿದ್ದರಾಮಯ್ಯ ಅವರು ಗಮನಿಸಬೇಕು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಕೂಡ ಗಮನಿಸಬೇಕು. ನಾಳೆ ಮತ್ತೊಂದು ಹೊಸ ವಿಡಿಯೋ ಇವ್ರದೇನೆ, ಇವ್ರ ಬೆನ್ನ ಹತ್ಬೇಕೀಗ. ಯಾರ್ಯಾರು ಭ್ರಷ್ಟರಿದ್ದಾರೆ ಅವ್ರ ಬೆನ್ನನ್ನು ನಾವು ಹತ್ಬೇಕು. ಅಂದಾಗ ಮತ್ತೆ ಸತ್ಯ ಹೊರಗೆ ಬರ್ತದೆ, ಇಲ್ಲಾಂದ್ರೆ ಬರೋದಿಲ್ಲ. ಅವಾಗ ಏನ್ ಮಾಡ್ತೀರಿ ನೀವು? ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಈ ಪ್ರಕರಣವನ್ನ ಗಮನಿಸಬೇಕು. ಇಲ್ಲಿ ಏನ ರಾಮ್ ಕಂಪ್ಯೂಟರ್ಸ್ ಏನಿದ್ದಾರೆ ಅವು ಟೆಂಡರ್ ರದ್ದಾಗಬೇಕು ಮೊದಲು, ನಂತರ ಉಳಿದವರಿಗೆ ಏನು K T T P act ಪ್ರಕಾರ ಎಲ್ಲರೂ ಭಾಗಿಯಾಗಬೇಕಂತಿದೆ. ನಂತರ ಬಯೋಮೆಟ್ರಿಕ್ ಇಲ್ಲವೇ ಇಲ್ಲ, ಅದೊಂದಿದೆ ಇಲ್ಲಿ. ಮತ್ತು ಪೇಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ, ಬಯೋಮೆಟ್ರಿಕ್ ಇಲ್ಲ ಅಂದ್ರೆ ಹೆಂಗೆ? ಇನ್ನೂ ಅನೇಕ ಪ್ರಕರಣಗಳಿವೆ. ಈಗ ಇಷ್ಟು ಸಾಕು. ಮುಂದಿನ.